ಕಾಯಿ ಬರೋ ಸ್ಟೇಜ್ಗೆ ಬದನೆ ಗಿಡ ಸಾಯಕ್ಕೆ ನಿಂತ್ಕೊಳ್ಳುತ್ತೆ, ಒಂದ್ ಕಡೆಯಿಂದ ಸಾಯ್ತಲೇ ಇರ್ತದೆ. ಹಾಗಾಗಿ ರೈತರಿಗೆ ತುಂಬಾ ಲಾಸ್ ಆಗ್ತಾ ಇದೆ. ಯಾಕೆಂದ್ರೆ ಅಷ್ಟು ಹಂತವರೆಗೂ ತಗೊಂಡು ಹೋಗ್ಬೇಕಾದ್ರೆ ಸುಮಾರು ಶ್ರಮ ಪಟ್ಟಿರ್ತಾರೆ ರೈತರು. ಅಂದ್ರೆ ನೆಟ್ಟಾಗಿಂದ ಹಿಡಿದು ಅದು ಮೂಲ ಸಿದ್ಧತೆ ಇರ್ಬೋದು, ಭೂಮಿ ಸಿದ್ಧತೆ ಮಾಡೋದಿರ್ಬೋದು. ಹೀಗಾಗಿ ಎಲ್ಲ ರೆಡಿ ಮಾಡಿ ಮತ್ತೆ ಕರೆಕ್ಟಾಗಿ ಕಾಯಿ ಬರೋ ಸ್ಟೇಜ್ ಸತ್ತೋಯ್ತು ಅಂದ್ರೆ ಅದು ತುಂಬಾ ನ್ಯಾಷನಲ್ ವೇಸ್ಟ್ ಅಂತಾನೆ ಹೇಳ್ಬೋದು.
ಸರ್, ಈಗ ಕಾಡು ಗಿಡ ಅನ್ನೋದಿದೆಯಲ್ಲ, ಆ ಬದನೆ ಇರ್ಬೋದು ಅಥವಾ ಮೆಣಸಿನಕಾಯಿ ಇರ್ಬೋದು, ಆ ಕಾಡು ಗಿಡ ನೀವು ಎಲ್ಲಿಂದ ತರ್ತೀರಾ? ಸರ್, ನಿಮ್ ಕಡೆ ಈ ತರ ಗ್ರಾಫ್ಟಿಂಗ್ ಮಾಡೋರು ನರ್ಸರಿಗಳು ಇದಾವ? ಕೆಲವೊಂದ್ ಕಡೆ ಅಲ್ಲಿ ನಾಟಿ ಬದನೆಕಾಯಿ ಇರ್ತದೆ, ಬದನೆ ಇರ್ಬೋದು, ಉಡುಪಿ ಬದನೆ, ಮಟಗುಳ ಇರ್ಬೋದು.
ಹೌದು, ಹೌದು.
ಈ ತರ ಬದನೆಕಾಯಿಗಳನ್ನ ಇದ್ರ ಮೇಲೆ ಕಸಿ ಮಾಡಬಹುದಾ?
ಪೂನಾಯಿಂದ ಒಬ್ರು ತರಬೇತಿದಾರನ ಅಂದ್ರೆ ನರ್ಸರಿನ ಕರ್ಸ್ಕೊಂಡು ಅವರು ಗ್ರಾಫ್ಟಿಂಗ್ ಮಾಡಿ ತಂತ್ರಜ್ಞಾನ ತುಂಬಾ ಮುಂದುವರೆದಿದ್ರು. ಅವ್ರನ್ನ ಕರೆಸಿ ಒಂದು ಸುಮಾರು ಒಂದು ವಾರಗಳ ಕಾಲ ನಾವು ಟ್ರೈನಿಂಗ್ ತಗೊಂಡು, ಉಸ್ತಿಕಾಯಿ ಅಂತಾರೆ ಕನ್ನಡದಲ್ಲಿ, ಉಸ್ತಿಕಾಯಿ ಮತ್ತೆ ಕೆಲವು ಕಡೆ ಮುಲ್ಸುಂಡೆ ಅಂತಾರೆ. ಇದು ಒಂದು ಕಾಡು ಗಿಡದ ಬೇರು. ಇದು ಒಂದು ತಿಂಗಳ ಮುಂಚೆನೆ ಆರ್ಡರ್ ತಗೊಳ್ತೀವಿ. ಒಂದು ತಿಂಗಳು ಒಂದು ತಿಂಗಳ ಮೇಲೆ 10 ದಿನ ಈ ಥರ ನಾವು ಸ್ಟಾಕ್ ಫಸ್ಟೇ ಮೇಂಟೈನ್ ಮಾಡಿರ್ತೀವಿ. ಹಾಗಾಗಿ ಇದನ್ನ ಕಸಿ ಮಾಡುವ ಮೂಲಕ ನಮ್ಮ ಮನೆಯವರು ಎಲ್ಲರೂ ಸಹಕಾರ ಕೊಡ್ತಿದ್ದಾರೆ. ನಾನು ಫಸ್ಟ್ ಕೊಟ್ಟಿದ್ದು ರೈತರ ಮನೆ ಮನೆಗೆ ಒಂದೊಂದು ಗಿಡ, ಅಂದ್ರೆ ಇದು ಹೇಗೆ ಬರುತ್ತೆ ನೋಡಿ, ನಿಮ್ಗೆ ಅನುಕೂಲ ಆದ್ರೆ ಮಾತ್ರ ನೀವು ನಮ್ಮ ಹತ್ರ ಗಿಡ ಈ ತರ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಂದೊಂದು ಗಿಡ ಕೊಟ್ಟಿದ್ದು. ಒಬ್ಬ ರೈತ ಬಂದು ನಾನು ಒಂದು ವರ್ಷ ಬಂತು ನಮ್ ಗಿಡ, ಒಂದು ವರ್ಷ ಬಂತು ಅಂತ ಅಂದ್ಬಿಟ್ಟು ಆ ಸಂತೋಷದಿಂದ ಬಂದು ಹೇಳಿದಾಗ ಅದರಲ್ಲಿ ಇದೆಯಲ್ಲ ಖುಷಿ, ಅದು ತುಂಬಾ ಖುಷಿ ಕೊಡ್ತದೆ. ಗ್ರಾಫ್ಟಿಂಗ್ ಬದನೆ ಅಂತಾನೆ ಹೆಸರಿಟ್ಟು ಮಾಡ್ತಿದ್ದಾರೆ. ಅಂದ್ರೆ ಕಾಯಿಗೆ ಅಂದ್ರೆ ಅದರಲ್ಲೇ ವಿಶೇಷತೆ ಇರ್ತದೆ, ಕಲರ್ ತುಂಬಾ ಚೆನ್ನಾಗಿ ಬಂದಿದೆ. ಕಲರ್ ನೋಡ್ಬಿಟ್ಟು ಇದು ಎಲ್ಲಿ ಬೆಳೆದ್ರೆ ಹೇಗ್ ಬೆಳೆದ್ರ ಅಂತ ಅವರೇ ಕೇಳ್ಬಿಟ್ಟು ಈ ತರ ಕಸಿ ತಂತ್ರಜ್ಞಾನದಿಂದ ಇದನ್ನ ಮಾಡಿರೋದು ಅಂತ ಹೇಳಿದ್ಮೇಲೆ ಅವರು ಕಸಿ ಬದನೆಕಾಯಿ ಬಂದಿದೆ ಬನ್ನಿ ಅಂತಾನೆ ಕರೆಯೋ ಮಟ್ಟಕ್ಕೆ ಬಂದಿದೆ. ಸರ್, ನನ್ನ ಹೆಸರು ರವಿಕುಮಾರ್ ಅಂತ. ಇದು ಗುಡ್ಡದಹಳ್ಳಿ ಗ್ರಾಮ, ಹೆಸರಘಟ್ಟ ಪೋಸ್ಟ್ ಬರ್ತದೆ, ಮತ್ತು ಬೆಂಗಳೂರು ಉತ್ತರ ತಾಲೂಕು. ನಾನು ಮೊದಲು ರೈತನಾಗಿ ರೈತ ಕುಟುಂಬದಿಂದ ಬಂದವನು. ನನ್ನ ವೃತ್ತಿಯೇ ಎಲ್ಲ ರೈತ ಕುಟುಂಬದಿಂದ ಬಂದಿರೋದ್ರಿಂದ ನಾನು 6 ವರ್ಷ ಕಲರ್ ಕ್ಯಾಪ್ಸಿಕಮ್ ಬೆಳೆದೆ. ಮತ್ತು ಅಂದರೆ ತರಕಾರಿಗಳನ್ನ ವಿವಿಧ ಹಂತದಲ್ಲಿ ಬೆಳೀತಾ ಬಂದು ನಂತರ ಲಾಸ್ಟ್ಗೆ ಆಯ್ಕೆ ಮಾಡ್ಕೊಂಡಿದ್ದು ಒಂದು ಪಾಲಿ ಹೌಸ್ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒಂದು ಮಾಡ್ದು. ಕೆನರಾ ಬ್ಯಾಂಕಿಂದ ಲೋನ್ ತೊಗೊಂಡು ಒಂದು 25 ಲಕ್ಷ ಲೋನ್ ತೊಗೊಂಡು ಒಂದು 3/4 ಎಕರೆ ಗ್ರೀನ್ ಹೌಸ್ ಮಾಡ್ದು. ಈ ಗ್ರೀನ್ ಹೌಸ್ ಮಾಡಿದ ಮೇಲೆ ಇದರಲ್ಲಿ ನೆಮಟೋಡ್ ಅಂತ ಒಂದು ಬೇರ್ಗಂಟು ರೋಗ ಬಂತು. ಆ ಬೇರ್ಗಂಟು ರೋಗ ಬಂದಿರೋದ್ರಿಂದ ನಾವು ಕಲರ್ ಕ್ಯಾಪ್ಸಿಕಮ್ನ ಬೆಳೆಯೋದು ತುಂಬ ಕಷ್ಟ ಆಗಿತ್ತು. ಹಾಗಾಗಿ ಏನಾದರೂ ಸಾಲ ತೀರಿಸಲೇಬೇಕು, ಏನಾದರೂ ಬೇರೆ ವೃತ್ತಿ ಹುಡುಕ್ಲೇಬೇಕಲ್ಲ ಅಂತ ಅಂದ್ಬಿಟ್ಟು ನರ್ಸರಿ ಫೀಲ್ಡಿಗೆ ಬಂದೆ. ನರ್ಸರಿ ಫೀಲ್ಡಿಗೆ ಬಂದಮೇಲೆ ಏನಾದರೂ ಬೇರೆ ಥರ ಅಂದರೆ ಎಲ್ಲರೂ ನರ್ಸರಿ ಮಾಡ್ತಾರೆ, ಅದರಲ್ಲಿ ನಮ್ಮದೇನಾದರೂ ಸ್ಪೆಷಾಲಿಟಿ ಇರಬೇಕಲ್ಲ, ಅಂದರೆ ಎಲ್ಲರೂ ಮಾಡಿದ್ದೇ ಮಾಡಬಾರ್ದು, ಏನಾದರೂ ಹೊಸತನ ರೈತರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಗ್ರಾಫ್ಟಿಂಗ್ ತಂತ್ರಜ್ಞಾನನ ನಾನು ಆರಿಸ್ಕೊಂಡೆ.
ಈ ಗ್ರಾಫ್ಟಿಂಗ್ ತಂತ್ರಜ್ಞಾನದಲ್ಲಿ ಸುಮಾರು ರೈತರಿಗೆ ನಮಗೆ ಏನು ತುಂಬ ಖುಷಿ ಆಗ್ತದೆ ಅಂತ ಅಂದರೆ, ನಾನು ಒಬ್ಬ ರೈತನಾಗಿ, ಒಬ್ಬ ರೈತ ಬಂದು ನನ್ನ ಒಂದು ವರ್ಷ ಬಂತು ನಮ್ಮ ಗಿಡ, ಒಂದು ವರ್ಷ ಬಂತು ಅಂತ ಅಂದ್ಬಿಟ್ಟು ಸಂತೋಷದಿಂದ ಬಂದು ಹೇಳಿದಾಗ ಅದರಲ್ಲಿದೆಯಲ್ಲ ಖುಷಿ, ಅದು ತುಂಬ ಖುಷಿ ಕೊಡ್ತದೆ. ಈ ಗ್ರಾಫ್ಟಿಂಗ್ ಗಿಡ ನೋಡ್ಬೋದು. ಇದು ಸೋಲನಮ್ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ, ಮತ್ತು ಉಸ್ತಿಕಾಯಿ ಅಂತಾರೆ ಕನ್ನಡದಲ್ಲಿ. ಉಸ್ತಿಕಾಯಿ ಮತ್ತು ಕೆಲವು ಕಡೆ ಮುಳ್ಸುಂಡೆ ಅಂತಾರೆ. ಇದು ಒಂದು ಕಾಡು ಗಿಡದ ಬೇರು. ಈ ಕಾಡು ಗಿಡದ ಬೇರನ್ನು ಇಲ್ಲಿ ಕಟ್ ಮಾಡಿಬಿಟ್ಟು ಯಾವ ವೆರೈಟಿ ಕೇಳ್ತಾರೆ ಆ ವೆರೈಟಿನ ಹಾಕ್ಕೊಡ್ತೀವಿ. ಯಾವುದೇ ಬದನೆಯಲ್ಲಿ ಯಾವುದಾದ್ರೂ ಜಾತಿ ಕೇಳ್ಬೋದು ಅವರು, ಆ ವೆರೈಟಿನ ನಾವು ಇದಕ್ಕೆ ಕೂಡಿಸೋವಂಥ ವ್ಯವಸ್ಥೆ ಮಾಡ್ತೀವಿ. ಮತ್ತು ಇದನ್ನು ತಂತ್ರಜ್ಞಾನ ಉಪಯೋಗಿಸಿ ಇದನ್ನು ಹಾರ್ಡಿಂಗ್ ಮಾಡಿ ಇದು ಮತ್ತು ಬದುಕೋ ಥರ ಮಾಡಿ ಲ್ಯಾಬ್ ಸಹಾಯದಿಂದ ಇದನ್ನು ಕ್ರೋಢೀಕರಿಸಿ ಈ ಥರ ರೈತರಲ್ಲಿ ಸದೃಢತೆಯ ಭಾವ ಬಂದಿದೆ. ತುಂಬ ಹ್ಯಾಪಿ ಆಗಿದ್ದಾರೆ ರೈತರು.
ಸರ್, ನಿಮಗೆ ಈ ಒಂದು ಗ್ರಾಫ್ಟಿಂಗ್ ತಂತ್ರಜ್ಞಾನನ ಯಾರು ಹೇಳ್ಕೊಟ್ರು, ನೀವು ಎಲ್ಲಿ ಕಲ್ತ್ಕೊಂಡ್ರಿ?
ಸರ್, ಇದರಲ್ಲಿ ತುಂಬ ಆಸಕ್ತಿ ಇತ್ತು, ನಾನು ಏನಾದರೂ ಈ ಥರ ಚೇಂಜಸ್ ಮಾಡಬೇಕಲ್ಲ ಅಂತ ಹೇಳಿ. ಇದರಲ್ಲಿ ನಾವು ಈ ಪೂನಾಯಿಂದ ಒಬ್ಬರು ತರಬೇತಿದಾರನ ಅಂದರೆ ನರ್ಸರಿಯನ್ನ ಕರೆಸ್ಕೊಂಡು ಅವರು ಗ್ರಾಫ್ಟಿಂಗ್ ಮಾಡಿ ತಂತ್ರಜ್ಞಾನ ತುಂಬ ಮುಂದುವರೆದಿದ್ರು. ಅವ್ರನ್ನ ಕರೆಸಿ ಸುಮಾರು ಒಂದು ವಾರಗಳ ಕಾಲ ನಾವು ಟ್ರೈನಿಂಗ್ ತಗೊಂಡು ಇದನ್ನು ಯಾವ ರೀತಿ ಬಳಸಬೇಕು ಪ್ರತಿಯೊಂದು ಪ್ರೊಸೀಜರು ಹೇಳ್ಕೊಟ್ರು. ಹಾಗಾಗಿ ಇವತ್ತು ನಾವು ಯಶಸ್ವಿಯಾಗಿದ್ದೀವಿ ಇದರಲ್ಲಿ.
ಸರ್, ನಿಮ್ಮ ಕಡೆ ಈ ಥರ ಗ್ರಾಫ್ಟಿಂಗ್ ಮಾಡೋರು ಏನು ನರ್ಸರಿಗಳು ಇದಾವ ಅಥವಾ ನಿಮ್ಮದೇನೆ?
ಈ ಕಡೆ ಎಲ್ಲೂ ಕಂಡಿಲ್ಲ ಸರ್. ನಾನು ನೋಡ್ದಂಗೆ ನಾನು ವಿಚಾರಣೆ ಮಾಡಿದ್ದೀನಿ. ಕುಪ್ಪಮ್ಮಲ್ಲೇ ಒಂದು ಆಂಧ್ರ ಪ್ರದೇಶದಲ್ಲಿದೆ ಅಂತ ಅಂದರು. ಅದೇ ಕರ್ನಾಟಕದಲ್ಲಿ ಬೇರೆ ಎಲ್ಲಿದೆಯೋ ಗೊತ್ತಿಲ್ಲ, ಮಾಡ್ತಿದ್ದಾರೋ ಇಲ್ವೋ ಗೊತ್ತಿಲ್ಲ. ನಾನು ಫಸ್ಟ್ ಕೊಟ್ಟಿದ್ದು ರೈತರ ಮನೆ ಮನೆಗೆ ಒಂದೊಂದು ಗಿಡ, ಅಂದರೆ ಇದು ಹೇಗೆ ಬರುತ್ತೆ ನೋಡಿ, ನಿಮಗೆ ಅನುಕೂಲ ಆದರೆ ಮಾತ್ರ ನೀವು ನಮ್ಮ ಹತ್ರ ಗಿಡ ಈ ಥರ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಂದೊಂದು ಗಿಡ ಕೊಟ್ಟಿದ್ದು. ಇವತ್ತು ಅವರು 2-3 ಗಿಡ ಉಣಿದ್ದರು 2 ವರ್ಷಗಳ ಕಾಲ ಮನೆ ತೊಗೊಂಬಂದಿದೆ. ಆ ಉದ್ದೇಶದಿಂದ ನೋಡಿಬಿಟ್ಟು ಎಲ್ಲರೂ ಬಂದು ಇವತ್ತು ಸುಮಾರು ಗಿಡಗಳನ್ನ ಆರ್ಡ್ರ್ ಕೊಡ್ತಾಯಿದ್ದಾರೆ. ಸುಮಾರು ಒಂದು 10-15 ಸಾವಿರ ಇವಾಗ ಇಲ್ಲಿ ನೋಡ್ಬೋದು, ಆ ಬೆಡ್ಡಲ್ಲಿ ನೋಡ್ಬೋದು, ಇದೆಲ್ಲ ಗ್ರಾಫ್ಟಿಂಗಲ್ಲೇ ಇದೆ. ತುಂಬ ಚೆನ್ನಾಗಿ ಬರ್ತಾಯಿದೆ ಸರ್.
ಸರ್, ಈಗ ಕಾಡು ಗಿಡ ಅನ್ನೋದಿದೆಯಲ್ಲ, ಆ ಬದನೆದು ಇರ್ಬೋದು ಅಥವಾ ಮೆಣಸಿನ್ಕಾಯ್ದು ಇರ್ಬೋದು, ಆ ಕಾಡು ಗಿಡ ನೀವು ಎಲ್ಲಿಂದ ತರ್ತೀರಾ ಅಥವಾ ನೀವು ಸಪ್ಲೈ ಮಾಡಿಸ್ಕೊಂತೀರಾ ಅಥವಾ
ಸರ್, VNR ಸೀಡ್ಸಲ್ಲಿ ಸಪ್ಲೈ ಇದೆ. ಇದು VNR ಸೀಡ್ಸಲ್ಲಿ ಸಪ್ಲೈ ಇದೆ. ಅಲ್ಲಿಂದ ನಾವು ಖರೀದಿ ಮಾಡ್ಕೊತೀವಿ. ಒಂದು ಬೀಜ 50ರಿಂದ 60 ಪೈಸೆ ಬೀಳ್ತದೆ. ಅದನ್ನು ನೆಟ್ಟು ಮತ್ತು ಟ್ರೈನಲ್ಲಿ ಬೆಳೆಸ್ಕೊಳ್ಬೇಕಾಗ್ತದೆ. ಅಂದರೆ ಇದೆಲ್ಲ ಪ್ರೋಸೆಸ್ಸು ಒಂದು ಗಿಡ ರೆಡಿ ಆಗಬೇಕಾದ್ರೆ 3 ತಿಂಗಳು ಬೇಕಾಗ್ತದೆ ಸರ್.
3 ತಿಂಗಳು ಅದನ್ನು ಆರೈಕೆ ಮಾಡಿ ಆ ಮದರ್ ಬ್ಲಾಕ್ ಅನ್ನೋದನ್ನ ತುಂಬ ಸ್ವಚ್ಛವಾಗಿ ಇದು ಮಾಡಿ ಮತ್ತು ಹೈಜಿನಿಕ್ಕಾಗಿ ಯಾವುದೇ ರೋಗ ರುಜಿನಗಳು ಬರದ ಹಾಗೆ ನೋಡಿ, ಈ ಸಾಲಲ್ಲಿ ಹಾಕಿರೋ ವೀಡ್ ಮ್ಯಾಟ್ ನೋಡ್ಬೋದು. ಇದು ಅಂದರೆ ಮಳೆ ಅಂದರೆ ನೀರು ಆಡೋ ಜಾಗದ ಆಗಿರೋದ್ರಿಂದ ನೀರು ಬಿದ್ದು ಪಾಚಿ ಬರ್ತದೆ. ಪಾಚಿ ಬರೋದ್ರಿಂದ ರೋಗಗಳು ಸೃಷ್ಟಿಯಾಗ್ತವೆ. ಈ ರೋಗಗಳು ಸೃಷ್ಟಿ ಆಗೋದಿಲ್ದರ ಥರ ನಾವು ವೀಡ್ ಮ್ಯಾಟ್ ಹಾಳೆಯನ್ನು ಒದಿಸಿದ್ದೀವಿ ನೆಲಕ್ಕೆ. ಮತ್ತು ಟೇಬಲ್ಲು ಇವಾಗ ನೆಲದಲ್ಲೇ ಕೂರಿಸಿದ್ರೆ ಏನಾಗ್ತದೆ, ನೆಲದಲ್ಲಿ ಫಂಗಸ್ ಬರ್ತದೆ, ಗಿಡಗಳು ಡ್ಯಾಮೇಜ್ ಆಗ್ತದೆ. ಹಾಗಾಗಿ ಈ ಥರ ಟೇಬಲ್ಗಳನ್ನ ಮಾಡ್ಕೊಂಡಿದ್ದೀವಿ. ಈ ಟೇಬಲ್ ಸಹಾಯದಿಂದ ಮೇಲಿಂದ ಕೆಳಗಿಂದ ಗಾಳಿ ಆಡೋದ್ರಿಂದ ಯಾವುದೇ ರೋಗ ರುಜಿನಗಳು ತುಂಬ ಕಡಿಮೆ ಬರ್ತದೆ.
ವೆರೈಟಿ ಇದೆಯಲ್ಲ ಮೇಲ್ಗಡೆ ನೀವು ಕಸಿ ಮಾಡ್ತೀರಲ್ಲ ಗ್ರಾಫ್ಟಿಂಗಲ್ಲಿ, ಅದನ್ನು ನೀವು ಚೂಸ್ ಮಾಡ್ತೀರಾ ಅಥವಾ ರೈತರು ಆರ್ಡರ್ ಮಾಡ್ತಾರಾ ಹೇಗೆ?
ಹಾಂ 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 ಇಲ್ಲ ಇಲ್ಲ, ನಾವು ಚೂಸ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಒಂದು ಇವಾಗ ಬಾಗೇಪಲ್ಲಿ ಭಾಗದಿಂದ ಬರೋರು ಅವ್ರದ್ದೇ ಆದ ಮಾರ್ಕೆಟಲ್ಲಿ ಒಂದು ಬದನೆ ಓಡ್ತದೆ, ಮತ್ತು ಮೈಸೂರಲ್ಲಿ ಬೇರೆ ಅಂತ ಬದನೆಕಾಯಿ ಓಡ್ತದೆ, ಮತ್ತು ಬೆಂಗಳೂರಲ್ಲಿ ಬೇರೆ ಓಡ್ತದೆ. ಆದ್ದರಿಂದ ಯಾವುದು ಸೂಕ್ತ ಆ ರೈತರನ್ನೇ ಆರಿಸ್ಕೊಂಬೋದು. ನಮಗೆ ಈ ಥರ ವೆರೈಟಿ ಓಡ್ತದೆ ಅಂದರೆ ಅವರೇ ಬೀಜ ಕೊಟ್ಟರು ಸಹ ಅದನ್ನು ಮಾಡಿಕೊಡ್ತೀವಿ, ಅಥವಾ ನಾವೇ ಇದೇ ಕಂಪ್ನಿದು ಹಾಕಬೇಕು ಅಂದರೆ ಅದೇ ಬೀಜ ತರಿಸ್ಬಿಟ್ಟು ನಾವು ರೆಡಿ ಮಾಡಿಕೊಡ್ತಾ ಇದ್ದೀವಿ. ಇದು ಒಂದು ತಿಂಗಳು ಮುಂಚೆನೇ ಆರ್ಡರ್ ತಗೊಳ್ತೀವಿ. ಒಂದು ತಿಂಗಳು ಒಂದು ತಿಂಗಳ ಮೇಲೆ 10 ದಿನ ಈ ಥರ ನಾವು ಉರು ಸ್ಟಾಕು ಫಸ್ಟೇ ಮೇಂಟೈನ್ ಮಾಡಿರ್ತೀವಿ. ಹಾಗಾಗಿ ಇದನ್ನು ಕಸಿ ಮಾಡುವ ಮೂಲಕ ನಮ್ಮ ಮನೆಯವರು ಎಲ್ಲರೂ ಸಹಕಾರ ಕೊಡ್ತಿದ್ದಾರೆ. ಅಂದರೆ ಒಟ್ಟು ಕುಟುಂಬದಲ್ಲಿ ನಾವೆಲ್ಲ ಏನಿದ್ದೀವಿ ಎಲ್ಲರೂ ಗ್ರಾಫ್ಟಿಂಗ್ ಮಾಡೋ ತಂತ್ರಜ್ಞಾನ ಕಲ್ತಿದ್ದಾರೆ. ಹಾಗಾಗಿ ಅವರೆಲ್ಲರ ಸಹಾಯದಿಂದ ಒಂದು ರೈತರಿಗೆ ಒಂದು ಒಳ್ಳೆಯದನ್ನ ಕೊಡಬೇಕು ಅಂತ ಹೇಳಿ ನಾನು ಹೊರಟಿದ್ದೀನಿ ಸರ್.
ಕೆಲವೊಂದು ಕಡೆ ಅಲ್ಲಿ ನಾಟಿ ಬದನೆಕಾಯಿ ಇರ್ತದೆ, ಹೆಬ್ಬದನೆ ಇರ್ಬೋದು, ಉಡುಪಿ ಬದನೆ, ಮಟಗುಳ ಇರ್ಬೋದು.
ಹೌದೌದು, ಹಾಂ, ಹೌದು
ಈ ಥರ ಬದನೆಕಾಯಿಗಳನ್ನು ಇದ್ರ ಮೇಲೆ ಕಸಿ ಮಾಡ್ಬೋದಾ?
ಹೌದು, ಮಾಡ್ಬೋದು ಸರ್. ಬದನೆ ಜಾತಿಯ ಒಂದೇ ಫ್ಯಾಮಿಲಿ ಆಗಿರೋದ್ರಿಂದ ಯಾವುದೇ ಬದನೆ ಇರ್ಬೋದು, ಅದನ್ನು ಕಸಿ ಮಾಡ್ಬೋದು.
ಓಕೆ.
ಕಸಿ ಮಾಡಿರೋದ್ರಿಂದ ಒಂದು ಲಾಭ ಏನಪ್ಪ ಅಂದರೆ, ಒಂದು ಕಾಡು ಗಿಡದಲ್ಲಿ ಬೇರುಗಳ ಭದ್ರತೆ ತುಂಬ ಚೆನ್ನಾಗಿರ್ತದೆ. ಹಾಗಾಗಿ ನೀವು ಆಮೇಲೆ ಇವಾಗ ರೈತರು ಸಂಕಷ್ಟ ಏನಪ್ಪ ಪಡ್ತಿದ್ದಾರೆ ಅಂದರೆ, ಕಾಯಿ ಬರೋ ಸ್ಟೇಜ್ಗೆ ಬದನೆ ಗಿಡ ಸಾಯಕ್ಕೆ ನಿಂತ್ಕೊಳ್ಳುತ್ತೆ, ಒಂದು ಕಡೆಯಿಂದ ಸಾಯ್ತಲೇ ಇರ್ತದೆ. ಹಾಗಾಗಿ ರೈತರಿಗೆ ತುಂಬ ಲಾಸ್ ಆಗ್ತಾಯಿತ್ತು. ಯಾಕೆಂದರೆ ಅಷ್ಟು ಹಂತವರೆಗೂ ತಗೊಂಡು ಹೋಗ್ಬೇಕಾದ್ರೆ ಸುಮಾರು ಶ್ರಮ ಪಟ್ಟಿರ್ತಾರೆ ರೈತರು. ಅಂದರೆ ನೆಟ್ಟಾಗಿಂದ ಹಿಡಿದು ಅದು ಮೂಲ ಸಿದ್ಧತೆ ಇರ್ಬೋದು, ಭೂಮಿ ಸಿದ್ಧತೆ ಮಾಡೋದಿರ್ಬೋದು. ಹೀಗಾಗಿ ಎಲ್ಲ ರೆಡಿ ಮಾಡಿ ಮತ್ತೆ ಕರೆಕ್ಟಾಗಿ ಕಾಯಿ ಬರೋ ಸ್ಟೇಜಿಗೆ ಸತ್ತೋಯ್ತು ಅಂದರೆ ಅದು ತುಂಬ ನ್ಯಾಷನಲ್ ವೇಸ್ಟ್ ಅಂತಲೇ ಹೇಳ್ಬೋದು. ಈ ಎಲ್ಲ ಇದನ್ನು ಇದರಿಂದ ಗ್ರಾಫ್ಟಿಂಗ್ ತಂತ್ರಜ್ಞಾನದಿಂದ ತಡೆಯಬೋದು. ಆಮೇಲೆ ಇದರಲ್ಲಿ ಕಲರು ಅಷ್ಟೇ, ಮಾರ್ಕೆಟಲ್ಲಿ ನೀವು ಹೋಗಿ ಇಲ್ಲಿ ದಾಸನಪುರ ಮಾರ್ಕೆಟಲ್ಲಿ ಹೋಗಿ ಕೇಳಿದ್ರೆ ಗ್ರಾಫ್ಟಿಂಗ್ ಬದನೆ ಅಂತಲೇ ಹೆಸರಿಟ್ಟು ಮಾರ್ತಿದ್ದಾರೆ. ಅಂದರೆ ಕಾಯಿನ್ಗೆ ಅಂದರೆ ಅದರಲ್ಲೇ ವಿಶೇಷತೆ ಇರ್ತದೆ, ಕಲರು ತುಂಬ ಚೆನ್ನಾಗಿ ಬಂತಿದೆ. ಕಲರ್ ನೋಡಿಬಿಟ್ಟು ಇದು ಎಲ್ಲಿ ಬೆಳೆದ್ರ ಹೇಗೆ ಬೆಳೆದ್ರ ಅಂತ ಅವರೇ ಕೇಳಿಬಿಟ್ಟು ಈ ಥರ ಕಸಿ ತಂತ್ರಜ್ಞಾನದಿಂದ ಇದನ್ನು ಮಾಡಿರೋದು ಅಂತ ಹೇಳಿದ ಮೇಲೆ ಅವರು ಕಸಿ ಬದನೆಕಾಯಿ ಬಂದಿದೆ ಬನ್ನಿ ಅಂತಲೇ ಕರೆಯೋ ಮಟ್ಟಕ್ಕೆ ಬಂದಿದೆ.